ಸಿದ್ದಸಿರಿ ಸಕ್ಕರೆ ಕಾರ್ಖಾನೆ ಆರಂಭಕ್ಕೆ ಪಾಟೀಲ ಒತ್ತಾಯ. ಚಿಂಚೋಳಿಯಲ್ಲಿರುವ ಸಿದ್ದಸಿರಿ ಸಕ್ಕರೆ ಕಾರ್ಖಾನೆ ಆರಂಭಕ್ಕೆ ರೈತರು ಹಗಲು ರಾತ್ರಿ ಹೋರಾಟ ಮಾಡುತ್ತಿದ್ರು. ಜಿಲ್ಲಾಡಳಿತ ನಿದ್ರೆ ಮಾಡುತ್ತಿದೆಯಾ ಎಂದು ಮಾಜಿ ಶಾಸಕ ಹಾಗೂ ಬಿಜೆಪಿ ವಕ್ತಾರ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಕಿಡಿಕಾರಿದ್ದಾರೆ. ಈ ಕುರಿತು ಕಲಬುರಗಿಯಲ್ಲಿಂದು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿಭಟನಾ ನಿರತರ ರೈತರ ಬಳಿ ಸೌಜನ್ಯಕ್ಕಾದರೂ ಯಾವೊಬ್ಬ ಅಧಿಕಾರಿಗಳು ಹೋಗಿಲ್ಲ ಎಂದು ಕಿಡಿಕಾರಿದರು. MB Sangolgi, NKS TV4 news, Kalaburagi.
ಮಾಧ್ಯಮಗೋಷ್ಠಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ, ಈ ಮಾಧ್ಯಮಗೋಷ್ಠಿಯಲ್ಲಿ ನಮ್ಮ ಜೊತೆಗೆ ನಮ್ಮ ಜಿಲ್ಲಾ ವಕ್ತಾರರಾದಂಥ ಚಂದ್ರಶೇಖರ್ ರೆಡ್ಡಿ ನಾಲ್ವಾರವರು, ಹಾಗೆ ನಮ್ಮ ಮಾಧ್ಯಮ ಸಂಚಾಲಕರಾದಂಥ ಸಂತೋಷ್ ಹಾದಿಮನಿಯವರು ಉಪಸ್ಥಿತರಿದ್ದಾರೆ. ಕಳೆದ ಹಲವಾರು ತಿಂಗಳುಗಳಿಂದ ಚಿಂಚೋಳಿಯಲ್ಲಿ ಕಬ್ಬು ಬೆಳೆಗಾರರು ಮತ್ತು ರೈತರು ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ನಿರತರಾಗಿದ್ದಾರೆ. ಆದರೆ ಕಿವಿ ಕಣ್ಣುಗಳಿಲ್ಲದ ಸರ್ಕಾರ ಅವ್ರ ಕಡೆ ಎಚ್ಚೆತ್ತು ಕೂಡ ನೋಡದೇ ಇರತಕ್ಕಂಥದ್ದು ಇದೊಂದು ಅಪಹಾಸ್ಯವೇ ಸರಿ ಅಂತ ನನಗನ್ನಿಸ್ತದೆ. ಕಲಬುರಗಿಯಲ್ಲಿ ಜಿಲ್ಲಾಡಳಿತ ನಿದ್ರೆ ಮಾಡ್ತಾ ಇದೆ. ಇಲ್ಲಿಯವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಜಿಲ್ಲೆನಲ್ಲಿರುವಂಥ ಸಚಿವರಾಗ್ಲಿ ಧರಣಿ ನಿರತ ಸ್ಥಳಕ್ಕೆ ಹೋಗಿ ಮಾತಾಡುವಂತ ಸೌಜನ್ಯವನ್ನು ತೋರಿಸದೇ ಇರ್ತಕ್ಕಂಥದ್ದು ರೈತರ ಬಗ್ಗೆ ಈ ಸರ್ಕಾರಕ್ಕೆ ಇರ್ತಕ್ಕಂಥ ನಿಷ್ಕಾಳಜಿ ಎತ್ತಿ ತೋರಿಸ್ತದೆ. ನಾನು ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾ ಸಚಿವರಿಗೆ, ಸಂಸತ್ ಸದಸ್ಯರಿಗೆ ವಿನಂತಿ ಮಾಡ್ತೇನೆ ಮಾಧ್ಯಮದ ಮುಖಾಂತರ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ದಯವಿಟ್ಟು ಧರಣಿ ನಿರತ ರೈತರು, ಕಬ್ಬು ಬೆಳೆಗಾರರ ಜೊತೆ ಸಂಧಾನಕ್ಕೆ ಹೋಗಿ ಏನೆಲ್ಲ ಪ್ರಯತ್ನಗಳನ್ನು ಮಾಡಬಹುದು ಅದನ್ನು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ನಾನು ಸಚಿವರು ಮತ್ತು ಸಂಸದರಲ್ಲಿ ನಾನು ವಿನಂತಿ ಮಾಡ್ತೇನೆ. ಈಗಾಗಲೇ ಶಾಂತ ರೀತಿಯ ಹೋರಾಟ 2-3 ತಿಂಗಳು ದಾಟಿದೆ. ಈಗ ಕಳೆದ ವಾರದಿಂದ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಆಗಿದೆ. ಇನ್ನು 3 ದಿವಸದಲ್ಲಿ ನಾನು ನಿನ್ನೆ ಭೇಟಿ ಕೊಟ್ಟಿದ್ದೆ, ಚಿಂಚೋಳಿಯ ಧರಣಿ ನಿರತ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೆ. ಅಲ್ಲಿರೋ ರೈತರು ಹೇಳಿದ್ರು, ಇನ್ನು 3-4 ದಿನದಲ್ಲಿ ನಮ್ಗೆ ಪರಿಹಾರ ಸಿಗದೇ ಇದ್ರೆ ಸಾವೇ ನಮ್ಗೆ ಗತಿ, ಹಂಗಾಗಿ ನಾವು ಅಮರನಾಥ ಉಪವಾಸ ಸತ್ಯಾಗ್ರಹ ಕೂಡ್ತೀವಿ, ಸರ್ಕಾರ ನಮ್ಗೊಂದಿಷ್ಟು ವಿಷ ಕೊಡ್ಲಿ ಅನ್ನುವಂಥ ಮಾತನ್ನ ಅಲ್ಲಿನ ರೈತರು ನೋವಿನಿಂದ ಹೇಳಿದ್ದಾರೆ. ಯಾಕೆ ನಿಮ್ಗೆ ರಾಜಕೀಯ ಚಪಲ ಅಂತ ನಾನು ಕೇಳ್ತೇನೆ. ಕ್ಷುಲ್ಲಕ ಕಾರಣಗಳನ್ನ ಮುಂದೊಡ್ಡಿ ಇವತ್ತು ಸಿದ್ದಸಿರಿ ಸಕ್ಕರೆ ಕಾರ್ಖಾನೆ ಮತ್ತು ಇಥೆನಾಲ್ ಕಾರ್ಖಾನೆಯನ್ನ ಪರವಾನಗಿಯನ್ನ ಕೊಡದೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಯಾಕೆ? ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇನೆ. ಸರ್ಕಾರ ಮನಸ್ಸು ಮಾಡಿದ್ರೆ ಇದನ್ನ 2-3 ದಿನದಲ್ಲಿ ಪರಿಹಾರ ಮಾಡಬಹುದಾಗಿತ್ತು. ಯಾವ ಕಾರಣದ ಕೈಗೆ ಹೆದರಿ ಸರ್ಕಾರ ಸುಮ್ಮನೆ ಕೂತಿದೆ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನ್ ಕೇಳ್ತೇನೆ ಕಲಬುರಗಿ ಜಿಲ್ಲೆನಲ್ಲಿರುವಂತಹ ಸಚಿವರಿಗೆ, ಎಷ್ಟು ಕಲಬುರಗಿ ಮತ್ತು ಬೀದರ್ ಜಿಲ್ಲೆನಲ್ಲಿರುವಂತಹ ಸಕ್ಕರೆ ಕಾರ್ಖಾನೆಗಳು ಮತ್ತು ಸಿಮೆಂಟ್ ಕಾರ್ಖಾನೆಗಳು ಪರಿಸರ ಮಾಲಿನ್ಯ ಮಾಡ್ತಾ ಇಲ್ವಾ? ಅದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ಯಾಕೆ ಸಿದ್ದಸಿರಿ ಮಾತ್ರ ನಿಮ್ ಕಣ್ಣಿಗೆ ಬೀಳ್ತಾ ಇದೆ? ಅವ್ರಿನ್ನೂ ಪ್ರಾರಂಭನೇ ಮಾಡಿಲ್ಲ, ಅವರಿಗೆ ಪರಿಸರ ಹಾನಿ ಮಾಡ್ತಾ ಇದ್ದಾರೆ ಅನ್ನುವಂಥ ಗೂಬೆ ಕೂಡಿಸುವಂತ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರೈತರ ಹಿತದೃಷ್ಟಿಯಿಂದ ಕಬ್ಬು ನುರಿಲಿಕ್ಕೆ ಷರತ್ತಿಗೊಳಪಟ್ಟು ಪರವಾನಗಿಯನ್ನು ಕೊಡಬೇಕು ಅಂತೇಳಿ ಹೈಕೋರ್ಟು ಆರ್ಡರ್ ಮಾಡಿದೆ. ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಕೆಲಸವನ್ನ ಇಲ್ಲಿನ ಸರ್ಕಾರ ಮಾಡಿದೆ. ಅಂದ್ರೆ ರೈತರ ನೆರವಿಗೆ ಬರದನ್ನ ಧಾವಿಸೋದ್ ಬಿಟ್ಟು ರೈತರನ್ನ ಸಾವಿನ ಕೂಪಕ್ಕೆ ತಳ್ತಕ್ಕಂಥ ಪ್ರಯತ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಈ ಕೂಡಲೇ ಸುಪ್ರೀಂ ಕೋರ್ಟ್ನಲ್ಲಿ ಹೂಡಿರುವ ದಾವೆಯನ್ನ ಹಿಂಪಡಿಬೇಕು. ಹಾಗೆ ಷರತ್ತಿಗೊಳಪಟ್ಟೆ ಆದ್ರೂ ಪರವಾಗಿಲ್ಲ, 1 ವರ್ಷ ಕಾಲಾವಕಾಶ ಕೊಡಿ. ಸಿದ್ದಸಿರಿ ಯಾವುದು ಇಥಿನಾಲ್ ಇಂಡಸ್ಟ್ರಿಗೆ 1 ವರ್ಷದಲ್ಲಿ ನಿಮ್ದು ಈ ತರದ ಲೋಪಗಳಿದಾವೆ, ಇವುಗಳನ್ನು ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ಷರತ್ತಿಗೊಳಪಟ್ಟು ಕಾರ್ಖಾನೆಯನ್ನ ಪುನರ್ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲದೆ ಇದ್ರೆ ಅದು ರೈತರ ಸಾವಿಗೆ ಸರ್ಕಾರ ಕಾರಣ ಆಗುತ್ತೆ ಅನ್ನೋದನ್ನ ನಾನು ಎಚ್ಚರಿಕೆ ವ್ಯಕ್ತಪಡಿಸಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಹೈಕೋರ್ಟಿನ ಜಡ್ಜ್ ನ್ಯಾಯಾಧೀಶರಿಂದ ಕಲಬುರಗಿ ಮತ್ತು ಬೀದರ್ ಜಿಲ್ಲೆನಲ್ಲಿರುವಂತ ಎಲ್ಲ ಇಂಡಸ್ಟ್ರಿಗಳ ಒಂದು ಏನು ಪರಿಸರ ಮಾಲಿನ್ಯದ ಕೊಡುಗೆ ಏನಿದೆ ಅದರ ಬಗ್ಗೆ ಒಂದು ತನಿಖೆ ಆಗ್ಬೇಕು. ಯಾಕೆ ಅಂತ ಕೇಳಿದ್ರೆ, ಪರಿಸರ ಮಾಲಿನ್ಯ ಮಂಡಳಿ ಹಣವನ್ನು ತಗೊಂಡು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿ ತನಗೆ ಬೇಕಾದಂತ ಕಂಪನಿಗಳಿಗೆ ಕ್ಲಿಯರ್ ಚೀಟ್, ತನಗೆ ಬೇಡವಾದ ಕಂಪನಿಗಳಿಗೆ ತಡೆ ಒಡ್ಡುವಂತ ಕೆಲಸ ಮಾಡ್ತಾ ಇದೆ. ಪಕ್ಷಪಾತ ಧೋರಣೆಯನ್ನ ಅನುಭವಿಸ್ತಾ ಇರುವಂತ ಈ ಪರಿಸರ ಮಾಲಿನ್ಯ ಮಂಡಳಿಯ ಮೇಲೆ ನಮಗೆ ನಂಬಿಕೆ ಇಲ್ಲ. ಹಾಗಾಗಿ ತಕ್ಷಣವೇ ಹೈಕೋರ್ಟ್ ಜಡ್ಜ್ ಮುಖಾಂತರ ಪರಿಸರ ಮಾಲಿನ್ಯದ ತನಿಖೆ ಆಗಬೇಕು. ಆ ತನಿಖೆಯ ವರದಿಯ ಮೇಲೆ ಕಲಬುರಗಿ, ಬೀದರ್ ಜಿಲ್ಲೆನಲ್ಲಿರುವಂತ ಎಲ್ಲ ಇಂಡಸ್ಟ್ರಿ ಕೇನ್ ಅಲೋಕೇಟೆಡ್ ಅನ್ನ ಮಾಡಿದ್ದಾರೆ, ಸುಗರ್ ಕೇನ್ ಅಲೋಕೇಟೆಡ್ ಮಾಡಿದ್ದಾರೆ. ಬೇರೆ ಬೇರೆ ಇಂಡಸ್ಟ್ರಿಗಳವರು ಇಲ್ಲಿನ ಕಬ್ಬನ್ನ ನುರಿಸ್ಲಿಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ. ಆದರೆ ರೈತ ಮುಖಂಡರು ಇದನ್ನ ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ. ಕಣ್ಣೊರೆಸುವ ತಂತ್ರವಾಗಿ ತರಾತುರಿಯಲ್ಲಿ ಕೇನ್ ಅಲಾಟ್ಮೆಂಟ್ ಮಾಡಿರುವಂತದ್ದು ಸರಿಯಲ್ಲ. ಯಾವುದೇ ರೈತ ಮುಖಂಡರಿಗೂ ಕರೆದಿಲ್ಲ, ಚರ್ಚೆಗಳನ್ನ ಮಾಡಿಲ್ಲ. ಇವತ್ತು ಇತರ ಬೀದರ್ ಸೇರಿದಂತೆ ಕಲಬುರಗಿ ಬೀದರ್ನಲ್ಲಿ ಇರುವಂತಹ ಇತರ ಸಕ್ಕರೆ ಕಾರ್ಖಾನೆಗಳು ಯಾವುದು ಕೂಡ ರೈತರಿಗೆ 2650 ರೂಪಾಯಿ ಬೆಲೆಯನ್ನು ಕೊಡ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಕಟಾವು ಮಾಡ್ತಾ ಇಲ್ಲ. ಹಾಗೆ ಕಬ್ಬಿನ ಹಣವನ್ನ 2-3 ವರ್ಷಗಳ ಕಾಲ ಕೊಡದೇನೆ ಸತಾಯಿಸ್ತಾ ಇದ್ದಾವೆ. ಹಾಗಾಗಿ ಇತರ ಯಾವುದೇ ಕಾರ್ಖಾನೆಗಳನ್ನ ನಂಬಿ ಕಬ್ಬು ಹಾಕಿಲ್ಲ. ಸಿದ್ದಸಿರಿ ಇಥೆನಾಲ್ ಕಂಪನಿಯನ್ನ ನಂಬಿ ರೈತರು ಇವತ್ತು ಇಲ್ಲಿ ಕಬ್ಬನ್ನ ಬೆಳೆದಿದ್ದಾರೆ. ಹಾಗಾಗಿ ಸಿದ್ದಸಿರಿ ಇಥೆನಾಲ್ ಕಂಪನಿಯನ್ನೇ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ರೈತರ ಅಳಲಿದೆ. ರಾಜಕೀಯವನ್ನ ಬದಿಗೊತ್ತಿ ಪಕ್ಷಾತೀತವಾಗಿ ಇದನ್ನ ಪರಿಹಾರ ಮಾಡಲಿಕ್ಕೆ ಮುಂದೆ ಬರಬೇಕು ಅಂತೇಳಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು, ಮಾನ್ಯ ರಾಧಾಕೃಷ್ಣ ಖರ್ಗೆ ಅವರು, ಅದರ ಜೊತೆಗೆ ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಇವರಲ್ಲಿ ನಾನು ವಿನಂತಿ ಮಾಡ್ತೇನೆ. ಇದು ಕಲಬುರಗಿ ರೈತರ ಒಂದು ಗೋಳಿದೆ. ಈ ಗೋಳು ನೀವು ಮೂರು ಜನ ಮನಸ್ಸು ಮಾಡಿದ್ರೆ, ತ್ರಿಮೂರ್ತಿಗಳು ನೀವು ಮನಸ್ಸು ಮಾಡಿದ್ರೆ ಇದು ಯಾವುದು ದೊಡ್ಡದಲ್ಲ. ಯಾವ ಕಾರಣಕ್ಕೆ ನೀವು ಸುಮ್ಮನೆ ಕೂತಿದ್ರಿ ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಸುಮ್ಮನೆ ಕೂತ್ರೆ ಮುಂದೊಂದು ದಿನ ದೊಡ್ಡ ಬೆಲೆಯನ್ನು ತೆರಬೇಕಾಗ್ತದೆ. ಇನ್ನಾದರೂ ಎಚ್ಚರಿಕೆಗೊಳ್ಳಬೇಕು. ಇದರಲ್ಲಿ ಮಾನ್ಯ AICC ಅಧ್ಯಕ್ಷರು ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿ ಮುಖ್ಯಮಂತ್ರಿಗೆ ತಿಳಿ ಹೇಳುವಂತ ಕೆಲಸ ಆಗಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಈಗ ನಮ್ಮ ನಿಯೋಗ ಜಿಲ್ಲಾಧಿಕಾರಿಗಳಿಗೆ ಭೇಟಿಗೆ ಹೊರಟಿದೆ. ಆ ಭೇಟಿಗೆ ಹೋಗಿ ನಮ್ಮೆಲ್ಲ ಮನವಿಗಳನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಂತ್ರಿಗಳಿಗೆ, ಸರ್ಕಾರಕ್ಕೆ ಸಲ್ಲಿಸುವಂತ ಕೆಲಸವನ್ನು ಮಾಡ್ತೇವೆ. ಇನ್ನು 3-4 ದಿನಗಳಲ್ಲಿ ಈ ಒಂದು ಸ್ಪಂದನೆ ಸಿಗದೇ ಇದ್ರೆ ಚಿಂಚೋಳಿಯಲ್ಲಿ ಒಂದು ದೊಡ್ಡ ಮಟ್ಟದ ರೈತರ ಸಭೆಯನ್ನು ಕರೆದು ಮುಂದಿನ ಹೋರಾಟಕ್ಕೆ ಅಣಿಯಾಗ್ತೇವೆ. ಮತ್ತು ಮುಂದಿನ ಹೋರಾಟಕ್ಕೆ ಅಣಿಯಾಗ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ದೊಡ್ಡ ಬೆಲೆ ಸರ್ಕಾರ ತೆರಬೇಕಾಗತ್ತೆ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಅಲ್ಲ, ನಿಮ್ ಕಬ್ಬು ಹರಿಯೋದು ಇಂಪಾರ್ಟೆಂಟಾ, ಹೋರಾಟ ಇಂಪಾರ್ಟೆಂಟಾ? ಈಗ ರೈತರಿಗೆ ಬೇಕಾಗಿರೋದು ಕಬ್ಬು ಹರಿಬೇಕು ಅಷ್ಟೇ ಅಲ್ಲ.
ಹೌದು,
ಅದು ಎಲ್ಲೇ ಹರಿದ್ರು.
ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಜಿಲ್ಲಾಡಳಿತ ಇವತ್ತು ನಮ್ಗೆ ಗ್ಯಾರಂಟಿ ಕೊಡ್ಬೇಕು. 2650 ಬೆಲೆ ಕೊಡ್ತೀವಿ, 15 ದಿನದಲ್ಲಿ ಎಲ್ಲ ಕಬ್ಬನ್ನ ಕಟಾವು ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ಯಾವುದೇ ಕಾರ್ಖಾನೆಗಳು ಹತ್ತಿರದಲ್ಲಿ ಇರುವಂತ ಸಕ್ಕರೆ ಕಾರ್ಖಾನೆಗಳು ಮಾತ್ರ ಬೇಗ ಕಬ್ಬನ್ನ ಕಟಾವು ಮಾಡ್ತದೆ. ಈಗ ಇದು ಚಿಂಚೋಳಿ ದೂರ ಅಂತ ತಿಳಿದ್ಬಿಟ್ಟು ತಡ ಮಾಡಿ ತಗೊಂಡು ಹೋದ್ರೆ ಅದರಲ್ಲಿ ಶುಗರ್ ಕಡಿಮೆ ಇದೆ, ಶುಗರ್ ಅಂತ ಹೇಳ್ಬಿಟ್ಟು ಹಣವನ್ನು ಕೂಡ ಕಡಿಮೆ ಕೊಡ್ತಾರೆ, ವೇಟು ಕಡಿಮೆ ಬರ್ತದೆ. ಕಬ್ಬು ಒಣಗಿದ ಮೇಲೆ ಕಟ್ ಮಾಡಿದ್ರೆ ಯಾವ ಪುರುಷಾರ್ಥಕ್ಕೆ? ಮತ್ತು ನಾವು ನೋಡಿದೀವಿ ಹಿಂದೆ ಕೊಟ್ಟಿರುವಂತ ಕಬ್ಬಿನ ಏನು ಹಣ ಇದೆ ಇವತ್ತಿಗೂ ಇನ್ನೂ ರೈತರಿಗೆ ಹಾಕಿಲ್ಲ. ಬೀದರ್, ಕಲಬುರಗಿನಲ್ಲಿರುವಂತ, ಯಾದಗಿರಿನಲ್ಲಿರುವಂತ ಇತರ ಸಕ್ಕರೆ ಕಾರ್ಖಾನೆಗಳು. ಹಾಗಾಗಿ ಯಾರು ಗ್ಯಾರಂಟಿ ತಗೊಳ್ತಾರೆ? 15 ದಿನದಲ್ಲಿ ಅವರಿಗೆ ದುಡ್ಡು ಕೊಡಿಸ್ಬೋದಾ ಸರ್ಕಾರ? 2650 ರೂಪಾಯಿ ಬೆಲೆ ಕೊಡಿಸ್ತಾರಾ? ಇವತ್ತು ನಾನು ಕೇಳ್ತೇನೆ. ಮತ್ತು ತಕ್ಷಣಕ್ಕೆ ಕಟಾವಿಗೆ ಆರ್ಡರ್ ಆಗ್ಬೇಕು. ಇದು ಆಗುತ್ತಾ? ಇದು ಆಗೋದಿಲ್ಲ. ಇದು ಕೇವಲ ಅವೈಜ್ಞಾನಿಕವಾಗಿ ಈ ಕೇನ್ ಏರಿಯಾ ಅಲಾಟ್ಮೆಂಟ್ ಮಾಡಿದ್ದಾರೆ ತರಾತುರಿಯಲ್ಲಿ. ಅವರಿಗೆ 2-3 ಬಾರಿ ಫೋನ್ ಹಚ್ಚಿದ್ದೇನೆ. ಅದಾದ್ಮೇಲೆ MP ಅವ್ರಿಗೆ ಫೋನ್ ಹಚ್ಚಿದ್ದೇನೆ. MP ಅವರ ಫೋನ್ ಹತ್ತಲಿಲ್ಲ. ಪ್ರಿಯಾಂಕ್ ಖರ್ಗೆ ಅವರ ಫೋನು ರಿಂಗ್ ಆದ್ರೂ ಕೂಡ ಅವರು ಎತ್ತುವಂತ ಪ್ರಯತ್ನ ಮಾಡಲಿಲ್ಲ. ಅದಾದ್ಮೇಲೆ ಮಾನ್ಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ಗೆ ನಾನು ಫೋನ್ ಮಾಡಿದೆ. ಅವರು ಫೋನನ್ನ ರಿಸೀವ್ ಮಾಡಿಬಿಟ್ಟು ರೈತರ ಎದುರುಗಡೆ ಸ್ಪೀಕರಲ್ಲಿ ಹಾಕಿ ಅವ್ರಿಗೆ ಮಾತಾಡಿಸಿದ್ದೇನೆ. ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದ್ರು, ನಾನು ಅರ್ಜೆಂಟಾಗಿ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ, ಅದು ನಮ್ಮ ಗಮನಕ್ಕೆ ಬಂದಿದೆ, ಕಾನೂನಿನ ತೊಂದರೆಗಳಿದಾವೆ, ಆದರೂ ನೀವು ಹೇಳ್ತಾ ಇದ್ದೀರಾ 2-3 ದಿನಗಳಲ್ಲಿ ಸಭೆಯನ್ನು ಮಾಡಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇದನ್ನು ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಬೆಳವಣಿಗೆ ಆಗಿಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಇನ್ನೊಮ್ಮೆ ಕೂಡ ಮತ್ತೆ ಹೇಳ್ತೇನೆ, ನೀವೇ ಕ್ರೆಡಿಟ್ ತಗೊಳ್ಳಿ, ಈ ಒಂದು ಹೋರಾಟ ನಿಲ್ಲಲಿ, ರೈತರಿಗೆ ನ್ಯಾಯ ಸಿಗಲಿ, ನನ್ನ ವಿನಂತಿ ಇದೆ.
ಸರಿ, ಕಾನೂನು ತೊಂದರೆಗಳಿರೋದು ಸರ್ಕಾರದ ಕಡೆನಾ, ಕಾರ್ಖಾನೆ ಕಡೆನಾ?
ಕಾರ್ಖಾನೆ ಕಡೆಗೂ ಇಲ್ಲ, ಸರ್ಕಾರದ ಕಡೆಗೂ ಇಲ್ಲ. ಸರ್ಕಾರ ಕೆಲವು ಕಂಡೀಷನ್ಗಳನ್ನ ಹಾಕಿ ಹೊಸದಾಗಿ ಪ್ರಾರಂಭ ಮಾಡುವಂತ ಕಾರ್ಖಾನೆಗಳಿಗೆ ರಿಲ್ಯಾಕ್ಸೇಷನ್ ಕೊಡಬಹುದು, 1 ವರ್ಷ 2 ವರ್ಷ. ಹೈಕೋರ್ಟ್ ಕೂಡ ಅದನ್ನೇ ಹೇಳಿದೆ. ಆದರೆ ಇಲ್ಲಿ ಪರಿಸರ ಸಚಿವರು ತಮ್ಮ ವೈಯಕ್ತಿಕ ದ್ವೇಷಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇದು ಕಾರ್ಖಾನೆಯ ವಿರುದ್ಧದ ದ್ವೇಷ ಅಂತ ನಾವು ಬಯಸೋದಿಲ್ಲ, ನಾವು ತಿಳ್ಕೊಳ್ಳೋದಿಲ್ಲ. ಇದು ರೈತರ ವಿರುದ್ಧದ ದ್ವೇಷ. ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿ ನಡ್ಕೊಳ್ತಾ ಇರುವಂತ ಮರಣ ಶಾಸನ ಇದು. ಅದಕ್ಕೆ ಇದನ್ನ ತಕ್ಷಣ ಅವ್ರು ವಾಪಸ್ ತಗೋಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ.
ನಿಮ್ಮ ಬಿಜೆಪಿ ನಾಯಕರದೇ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ ಫ್ಯಾಕ್ಟರಿಗಳಿದಾವೆ ಸರ್, ಅಲ್ಲೆಲ್ಲೂ ಇಲ್ಲದ ದ್ವೇಷ ರಾಜಕಾರಣ ಇಲ್ಲೇ ಯಾಕೆ ಶುರುವಾಯ್ತು?
ಅದಕ್ಕೆ ನಾವು ಹೇಳಿದಿವಲ್ಲ, ಇವತ್ತು ಯಾಕೆ ಅಂತ ನನ್ಗೆ ಗೊತ್ತಿಲ್ಲ. ಅದನ್ನ ಖಂಡ್ರೆ ಅವರೇ ಅದಕ್ಕೆ ವಿವರಿಸಬೇಕು. ಆ ಖಂಡ್ರೆ ಅವರ ಮಾತಿಗೆ ಬೆಲೆ ಕೊಟ್ಟು ಕೂತಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರಿಸಬೇಕು. ಮತ್ತು ಕಲಬುರಗಿ ಜಿಲ್ಲೆಯ ಅನ್ಯಾಯವನ್ನು ಸಹಿಸಿಕೊಂಡು ಸುಮ್ಮನೆ ಕೂತಿರುವಂತ ಕಲಬುರಗಿ ಜಿಲ್ಲೆಯ ಸಂಸದರು, ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇಲ್ಲಿರುವಂತ ಸಚಿವರು ಅವರು ಉತ್ತರಿಸಬೇಕು. ಇದರಿಂದ ಅನ್ಯಾಯ ಆಗ್ತಾ ಇರುವಂತ ಕಲಬುರಗಿ ಜಿಲ್ಲೆಯ ರೈತರಿಗೆ ಹೊರತಾಗಿ ಬೇರೆ ಅವರಿಗೆ ಅಲ್ಲ. ಅದಕ್ಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಾನು ಮತ್ತೂ ಹೇಳಿದ್ದೇನೆ, ಇದ್ರ ಎಲ್ಲ.